ಮೇಲೆ ಪದಾಧಿಕಾರಿಗಳೆಲ್ಲ ಇದ್ದಾಗ ನಾನು ಅವ್ರ ಹೆಸರು ತಗೋಬೇಕಂತ ಎಲ್ಲರ ಅನುಮತಿಯಿಂದ ನಾನು ಅವ್ರ ಹೆಸರು ತಗೋತೀನಿ. ಇವತ್ತು ಸಾನ್ನಿಧ್ಯ ಒದಗಿಸಿದ ವಹಿಸಿದ್ದ ಮಲ್ಲಣ್ಣ ಮುತ್ಯ ಅವರೇ ಮತ್ತು ರಾಜ್ಯಾಧ್ಯಕ್ಷ ಆಗಿರುವ ರೆಡ್ಡಿ ಅವರೇ, ಮಹಿಳಾ ಅಧ್ಯಕ್ಷ ಆಗಿರುವ ಶ್ರೀಮತಿ ಬುಳ್ಳ ಅವರೇ, ಆ ಜಿಲ್ಲಾಧ್ಯಕ್ಷರಾಗಿದ್ದಿರೋ ಆ ಪ್ರಸಿದ್ಧ ವಕೀಲರಾಗಿರುವ ಮತ್ತು ಪಟ್ಟಣ ಪಂಚಾಯತಿ, ನಾನು ಎಲೆಕ್ಷನ್ ಅಲ್ಲಿ ಇದ್ದಾಗ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿದ್ದರು ನೀವು, ನೀವು ನಿಮ್ಮ ಮಿಸ್ಸಸ್ ಐತಿ ಅಂತ ಹಾ ನಾದ ಅವರೇ, ಅಂಜಲಿ ಅವರೇ, ನರ್ಸಿಂಗ್ ಕೋಲಿ ಅವರೇ, ನರ್ಬೋಳಿ ಅವರೇ, ಮತ್ತಿನ್ನ ಅನಿತಾ ಅವರೇ, ಬೂದಿಹಾಳ್ ಅವರೇ, ಯಾರಾದ್ರದ್ದು ಹೆಸರು ಮುಕ್ಕ ಅವರೇ, ನಮ್ಮವರೇ, ಯಾರಾದ್ರದ ಹೆಸರು ನಾನು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಮತ್ತು ಬಾಂಧವರೇ, ನನ್ನ ಸಮಾಜದ ಬಾಂಧವರೇ, ಈಗ ಚರ್ಚೆಗಳು ಎಲ್ಲರೂ ನಾವು ಮಾತಾಡ್ತಿದ್ದೀವಿ. ಸಂಘಟನೆಗಳು ಬಹಳ ಇರ್ತಾವೆ. ಸಂಘಟನೆ ಯಾವ ಸಂಘಟನೆಗೆ ನಾವು ಪ್ರಾಮುಖ್ಯತೆ ಕೊಡಬೇಕು ಅಂತ ನಾವು ಬಹಳಷ್ಟು ಯೋಚನೆ ಮಾಡೋದು ಬೇಕಾಗಿಲ್ಲ. ಮಾಡ್ಲಿ, ಎಲ್ಲರೂ ಸಂಘಟನೆ ಮಾಡ್ಲಿ, ಆದ್ರೂ ಎಲ್ಲರದು ಉದ್ದೇಶ ಒಂದೇ ಇರಬೇಕು, ಧ್ಯೇಯ ಒಂದೇ ಇರಬೇಕು, ವಿಚಾರ ಒಂದೇ ಇರಬೇಕು. ಯಾಕಂದ್ರೆ ಕೆಲವರು ನನಗೆ ಈ ಸಂಘಟನೆಯಲ್ಲಿ ಪ್ರಾಮುಖ್ಯತೆ ಸಿಕ್ಕಿಲ್ಲ, ನಾನು ಅಲ್ಲಿ ಸೇರ್ಕೋತೀನಿ, ನಾನು ಇಲ್ಲಿ ಸೇರ್ಕೋತೀನಿ ಅನ್ನೋರ್ನು ಇರ್ತಾರೆ. ಇದು ಹೆಂಗೆ ಅಂತಂತಂದ್ರೆ, ಎಲೆಕ್ಷನ್ ನಿಂತಾಗ ಈ ಪಾರ್ಟಿನಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಆ ಪಾರ್ಟಿಗೆ ಹೋಗ್ತೀನಿ, ಆ ಪಾರ್ಟಿ ಬಿಟ್ಟು ಈ ಪಾರ್ಟಿಗೆ ಬರ್ತೀನಿ ಅಂತ ಏನು ರಾಜಕಾರಣಿಗಳು ಓಡಾಡ್ತಾರೆ. ಅದೇ ರೀತಿ ಸಂಘಟನೆಯಲ್ಲಿ ಓಡಾಡೋ ಜನರು ಬಹಳಷ್ಟಿದ್ದಾರೆ. ಅದು ಯಾಕಂದ್ರೆ ಸಮಾಜ ಬಹಳ ದೊಡ್ಡದು. ಸಮಾಜದ ಜನಸಂಖ್ಯೆ ಎಲ್ಲಾ ಕಡೆ ನಾವು ಹೋದಾಗ, ಎಲ್ಲಾ ಕ್ಷೇತ್ರದಲ್ಲಿ ಹೋದಾಗ ಸುಮಾರು ನನಗನ್ಸಿದ ಮಟ್ಟಿಗೆ ಇಲ್ಲಿ ಎಲೆಕ್ಷನ್ ಮಾಡಿದವ್ರು ಇದ್ರೆ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮತ್ತೆ ಅವ್ರೆ ಯಾವುದೇ ಒಂದು ಕ್ಷೇತ್ರದಲ್ಲಿ. ಯಾಕಂದ್ರೆ ನನ್ನ ಅನುಭವ, ನಾನು ಅಫ್ಜಲ್ಪುರ ಅಭ್ಯರ್ಥಿಯಾಗಿ ನಾನು ಎಮ್ ಎಲ್ ಎ ಎಲೆಕ್ಷನ್ ಮಾಡ್ದಕ್ಕೆ ಇದ್ದೀನಿ. ನಾವು ನೋಡಿದಾಗ ನಾವು ಅವಾಗ ಚಿಂಚೋಳಿಗೆ ಕೊಡ್ರಿ ಟಿಕೆಟ್, ಸೇಡಮಕ್ ಕೊಡ್ರಿ, ನಮ್ ಜನ ಹೆಚ್ಚಿದ್ದಾರೆ ಅಂದ್ರೆ ಅಫ್ಜಲ್ಪುರ್ಕ್ ಕೊಟ್ಟಿದ್ರು ಅವಾಗ. ಈಗ ನಮಗ್ ಗೊತ್ತಿಲ್ಲ, ನೆಕ್ಸ್ಟ್ ಇಯರ್ ಕಮಿಂಗ್ ವರ್ಷದಲ್ಲಿ ಡಿಲಿಮಿಟೇಷನ್ ನಲ್ಲಿ ಮತ್ತೆ ಇದು ಎಲ್ಲ ಚೇಂಜಸ್ ಆಗೋದಿದೆ, ಕ್ಷೇತ್ರಗಳು ಚೇಂಜಸ್ ಆಗೋದಿದೆ. ಯಾರಾದ್ರೂ ಎಲೆಕ್ಷನ್ ಮಾಡ್ಬೇಕು ಅಂತಂದ್ರೆ ಒಂದು ಕ್ಷೇತ್ರ ಆರಿಸ್ಕೊಂಡು ಸಂಘಟನೆಯಲ್ಲೂ ಸೇರ್ಬೇಕು. ಸಂಘಟನೆಯಲ್ಲಿ ಸೇರೋದ್ರಿಂದ ನಮಗ್ ಜನರ ಸಂಪರ್ಕ ಬರ್ತದೆ, ನಮ್ಮ ವಿಚಾರಗಳು ಗುರ್ತಾಗ್ತವೆ. ನಾವು ಪ- ಪಕ್ಷದ ವತಿಯಿಂದ ನಾವು ಅಭ್ಯರ್ಥಿ ಆದ್ರೂ ಕೂಡ ನಮ್ಗೆ ಸಮಾಜದ ಓಟ್ಗಳು ನಮಗ್ ಬೇಕಾಗ್ತವೆ. ನಾವು ಈ ವೇದಿಕೆನಲ್ಲಿ ಏನ್ ಹೇಳ್ಬೇಕು ಅಂದ್ರೆ, ಬುಳ್ಳ ಶ್ರೀಮತಿ ಬುಳ್ಳ ಅವ್ರು ಹೇಳ್ದಂಗೆ ನಮ್ಮ ಸಮಾಜದ ಅಭ್ಯರ್ಥಿ ಎಲ್ಲೇ ಎಲೆಕ್ಷನ್ ನಿಂತರು ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಅವರಿಗೆ ಒಂದು ಅಧಿಕಾರ ಕೊಟ್ಟು, ಪಕ್ಷ ಯಾವುದೇ ಆಗ್ಲಿ ಪಕ್ಷ ಯಾವುದೇ ಆಗ್ಲಿ ಪಕ್ಷಕ್ಕೆ ನಾವು ಬದ್ಧರಾಗಿರ್ಬೇಕು. ಆದ್ರೆ ಇಂಥ ಒಂದು ಸಂಘಟನೆಯಲ್ಲಿ ನಾವು ಪಕ್ಷದ ಮಾತಾಡೋ ಬಿಟ್ಬಿಟ್ಟು ನಾವು ಅಧಿಕಾರ ತಗೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು.
ಅಧಿಕಾರ ಬಂದಾಗ ಮಾತ್ರ ನಮಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸಗಳಾಗ್ತವೆ. ಈಗ ಹೆಂಗ್ ಹೇಳಿದ್ರು, ಲೋನ್ ಸಿಗ್ಬೇಕು, ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಎಲ್ಲ ಫೈಲ್ ಮೂವ್ಮೆಂಟ್ ಆಗ್ಬೇಕು, ಯಾವುದೇ ಒಂದು ಕೆಲಸಗಳಾಗ್ಬೇಕು, ಮನೆಗಳು ಸಿಗ್ಬೇಕು, ನೌಕರಿಗಳು ಸಿಗ್ಬೇಕು. ಇದಕ್ಕೆಲ್ಲಾನು ನಾವು ಮಾಡ್ಬೇಕು. ಆದ್ರೆ ಒಂದು ಸಂಘಟನೆ ನಮ್ಗೆ ಬಹಳ ಮುಖ್ಯವಾಗಿರ್ತದ. ಮತ್ತೆ ಆ ಸಂಘಟನೆ ಏನು ಅಂತಂದ್ರೆ ನಮ್ಮ ಸಮಾಜ ಏನು ಇಷ್ಟು ದೊಡ್ಡ ಸಂಘಟನೆ ಇದೆ, ಈ ಸಂಘಟನೆಯಲ್ಲಿ ನಾವು ಸೇರಿ ಅದಕ್ಕೆ ಸಮಯ ಕೊಡಬೇಕು. ಮತ್ತೆ ನಮ್ಮ ರೆಡ್ಡಿ ಅವರು, ದತ್ತಾತ್ರೇಯ ರೆಡ್ಡಿ ಅವರು ದೊಡ್ಡ ಒಂದು ಸಂಘಟನೆಯ ಅಧ್ಯಕ್ಷರಾಗಿ ಸೆಂಟ್ರಲ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ನಾವೆಲ್ಲ ಟೈಮ್ ಕೊಡಬೇಕು. ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಇಂಥ ಸಭೆ ಕರೆಯೋ ಹೊತ್ತಿಗೆ ಪೂರ್ವಭಾವಿ ಸಿದ್ಧತೆ ನೀವು ಕರೆದ್ರಿ ಅಂದ್ರೆ ನಾವು ಒಂದ್ ದಿವ್ಸ ಮೊದಲು ಕೂಡ ನಾವು ಅಟೆಂಡ್ ಆಗಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿ ಈ ವೇದಿಕೆನಲ್ಲಿ ನಾನು ಹೇಳ್ತೀನಿ. ಮತ್ತೆ ಇದರಲ್ಲಿ ಏನು ಅಂತಂದ್ರೆ, ಸಮಾಜದಲ್ಲಿ ಆರ್ಥಿಕವಾಗಿ ಸಬಲ ಇರ್ತಾರೆ, ಕೆಲವರು ಬಡವರು ಇರ್ತಾರೆ, ಕೆಲವರು ಶಿಕ್ಷಣವಂತರಿರ್ತಾರೆ, ಕೆಲವ್ರಿಗೆ ಶಿಕ್ಷಣ ಇರೋದಿಲ್ಲ. ಒಬ್ರಿಗೊಬ್ರು ಜೋಡಿಸ್ಕೊಂಡು, ನಾನು ನನ್ನ ಹತ್ರ ದುಡ್ಡಿದೆ ಅಂದ್ರೆ ನಾನು ನಾಲ್ಕು ಜನರನ್ನ ನನ್ನ ಜೊತೆಗೆ ಸೇರಿಸ್ಕೊಂಡು ಸಮಾಜ ಸಂಘಟನೆ ಮಾಡ್ಬೇಕು. ಮತ್ತೆ ಸಂಘಟನೆಗೆ ನಾವು ಸಮಯದ ಜೊತೆಗೆ ನಮ್ಮ ಕೈಯಿಂದನೂ ಸ್ವಲ್ಪ ಖರ್ಚು ನಾವು ಮಾಡಿಕೊಂಡು ಸಂಘಟನೆಗೆ ಒಂದು ಬಲ ಕೊಡ್ಬೇಕು ಅಂತ ಹೇಳಿ ಈ ವೇದಿಕೆನಲ್ಲಿ ನಾನು ಹೇಳ್ತೀನಿ ನಾನು. ಇನ್ನು ರಾಜಕೀಯವಾಗಿ ನಾನು ಮಾತಾಡೋದಾಗಿದ್ರೆ, ದೇವರಾಜ್ ಅರಸ್ ಪೀರಿಯಡ್ನಲ್ಲಿ ರಾಜಕೀಯವಾಗಿನೇ ಎಲ್ಲ ಕೆಲಸ ಮಾಡ್ತೀವಿ ಅನ್ನೋದು ಬಿಟ್ಟು ಸಮಾಜ ಸಂಘಟನೆಯಿಂದ ಮಾಡಿದ ಉದಾಹರಣೆ ನಾನು ನಮ್ಮ ಮನೆಯಿಂದನೇ ನಾನು ಕೊಡ್ತೀನಿ. ನಾನು ದೇವರಾಜ್ ಅರಸ್ ಚೀಫ್ ಮಿನಿಸ್ಟರ್ ಇದ್ದಾಗ ನಮ್ಮ ಫಾದರ್ ಮಲ್ಲೇಶಪ್ಪ ವಕೀಲರಿಗೆ ಗುಲ್ಬರ್ಗ ಎಂ ಪಿ ಟಿಕೆಟ್ ಇತ್ತು. ಅವರ ವಿರುದ್ಧವಾಗಿ ಶರಣಬಸಪ್ಪ ಅಪ್ಪ ಅವರು ಅಭ್ಯರ್ಥಿ ಆಗಿದ್ರು. ಆದ್ರೆ ಮೈ ಗ್ರ್ಯಾಂಡ್ ಪೇರೆಂಟ್ಸ್, ನಮ್ಮ ಅಜ್ಜಿ ಏನಿದ್ರು, ನಮ್ಮ ತಂದೆಗೆ ಕಂಡೀಷನ್ ಹಾಕಿದ್ರು. ಅವರು ಪೀಠಾಧಿಪತಿ ಇದ್ದಾರೆ, ಆ, ದೊಡ್ಡ ಜಾತಿಯವರು ಇದ್ದಾರೆ, ನೀನು ಕಂಟೆಸ್ಟ್ ಮಾಡಬೇಡ, ಅವರೆದುರು ಕಂಟೆಸ್ಟ್ ಮಾಡಬೇಡ ಅಂತ. He was so popular. ಅದು ಅವರು ಈಗ ಅಪ್ಪ ಅವ್ರ ಎದುರು ನಾನು ಎಲೆಕ್ಷನ್ ಹೆಂಗ ಮಾಡ್ಬೇಕು ಅಂತ ಎಂದೂ ಚಿಂತೆ ಮಾಡ್ಲಿಲ್ಲ. ಅವ್ರು ಮಾಡಕ್ ತಯಾರಿದ್ರು. ಆದ್ರೆ ತಂದೆ ತಾಯಿ ಮಾತು ಕೇಳಿ ಅವರು he refuse the B form. ಅವ್ರು ಎಲೆಕ್ಷನ್ ಮಾಡ್ಲಿಲ್ಲ. ಆ ಬಿ ಫಾರ್ಮ್ ನ ಧರ್ಮರಾವ್ ಅಫ್ಜಲ್ ಪೂರ್ಕರ್ ಅಂತ ವಕೀಲರಿದ್ದರು, ಅವ್ರಿಗೆ ಕೊಟ್ರು. ಅದು ಅವ್ರಿಗೆ ಕೊಟ್ಟು ಅವರಿಗೆ ಗೆಲ್ಲೋ ತರ ಮಾಡಿದ್ರು. ಗೆಲ್ಲೋ ತರ ಮಾಡಿ ಅವ್ರು ಸುಮ್ನೆ ಕೂಡ್ಲಿಲ್ಲ. He has created. ಅವ್ರಿಗೆ ಏನು ಅಂತಂದ್ರೆ, ಸಮಾಜಕ್ಕೆ ಮಾಡ್ಬೇಕು ಅಂತಂದ್ರೆ fifteen acres of land today it is established in in the name of Ganganagar and Chowdeshwar Colony. ಅದು ನೈನ್ಟೀನ್ ಸೆವೆಂಟಿ ಟೂ ನಲ್ಲಿ ನಾನೇನು ರಸೀದಿ ಬರ್ದಕ್ಕಿದ್ದೀನಿ ಹನ್ನೊಂದು ರೂಪಾಯಿಗೆ, ನೂರ ಒಂದ್ ರೂಪಾಯಿಗೆ.
He has given to all community people. ಯಾವ ಎಂ ಪಿ ಮಾಡ್ಲಿಲ್ಲ, ಯಾವ ಎಂ ಎಲ್ ಎ ಮಾಡ್ಲಿಲ್ಲ, ಯಾವ ಮಿನಿಸ್ಟ್ರು ಮಾಡಿಲ್ಲ ಗುಲ್ಬರ್ಗದಲ್ಲಿ. ಹಂಗಾಗಿ ಅವರು koli samaj ಇವತ್ತು ಕ್ರೋಢೀಕರಿಸಬೇಕಾಗಿದ್ರೆ ಗುಲ್ಬರ್ಗದಲ್ಲಿ it was my father. ಅವ್ರೇನ್ ಎಂ ಪಿ ಇರ್ಲಿಲ್ಲ, ಮಿನಿಸ್ಟರ್ ಇರ್ಲಿಲ್ಲ, ಯಾವ ಅಧಿಕಾರನೂ ಇರ್ಲಿಲ್ಲ. ಹಂಗಾಗಿ ಸಂಘಟನೆ ಮಾಡಿದ್ರು ಅವ್ರು. ಹೈದರಾಬಾದ್ ಕರ್ನಾಟಕ koli samaj ಅಂತ ಒಂದು ಬ- ಸಂಘಟನೆ ಮಾಡಿ ಅದ್ರ ಮುಖಾಂತರ ಅವ್ರು ಕೆಲಸ ಮಾಡಿದ್ರು. ಅದು ಉದಾಹರಣೆನೂ ನಿಮ್ಗೆ ನಾನು ಕೊಡ್ತಾ ಇದ್ದೀನಿ. ನಾನು ಎಂ ಪಿನೇ ಆಗ್ಬೇಕು, ಎಂ ಎಲ್ ಎನೇ ಆಗ್ಬೇಕು, ಜನರಿಗೆ ತಗೊಂಡು ಹೋಗ್ಬೇಕು, ಕೆಲಸ ಮಾಡಿಸ್ಬೇಕು ಅನ್ನೋದಿಲ್ಲ. ಸಂಘಟನೆ ಮುಖಾಂತರನು ನಾವು ಸಮಾಜದಾಗೆ ಒಬ್ರಿಗೊಬ್ರು ಮಾಡ್ತಾ ಹೋಗೋ ಉದ್ದೇಶದಿಂದ ನಾವು ಇವತ್ತು ಇಲ್ಲಿ ಸೇರಿದೀವಿ. ಹ್ಮ್ ಇದೊಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಆ, ಧನ್ಯವಾದ ಹೇಳಿ.